ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಹೋರಾಟಕ್ಕೆ, ಕಬ್ಬಿನ ಬಾಕಿ ಕೊಡೋ ಸರ್ಕಾರಕ್ಕೆ, ಕಬ್ಬಿನ ಬಾಕಿ ಕೊಡದ ಸರ್ಕಾರಕ್ಕೆ, ಕೆರೆ ಕಟ್ಟೆಗಳಿಗೆ ನೀರು ತುಂಬಲಿ ಪರವಾಗಿ ಸರ್ಕಾರಕ್ಕೆ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಆಡಳಿತವಂತೆ ಕಾನೂನಂತೆ ಕಾನೂನು, ಕಬ್ಬಿನ ಬಾಕಿ ಕೊಡೋ ಸರ್ಕಾರಕ್ಕೆ,
ನೀತಿಗೆಟ್ಟ ಸರ್ಕಾರಕ್ಕೆ ಬೇಕೇ ಬೇಕು.
ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ರೈತ ಮಕ್ಕಳ ಹೋರಾಟಕ್ಕೆ ಬೇಕೇ ಬೇಕು.
ನಾಲೆಗಳಿಗೆ ಯಾವುದೇ ಷರತ್ತಿಲ್ಲದೆ ನೀರು ಬಿಡಬೇಕು. ತಮಿಳುನಾಡಿಗೆ ನೀರು ಬಿಡ್ಲಿಕ್ಕೋಸ್ಕರವಾಗಿ ರಾಜ್ಯದ ರೈತರನ್ನ ಬಲಿ ಕೊಡ್ತಕ್ಕಂಥ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕು. ಮತ್ತೆ ರೈತರ ಎಂಟುನೂರು ಕೋಟಿ ರೂಪಾಯಿನಷ್ಟು ಹಾಲಿನ ಪ್ರೋತ್ಸಾಹಧನ ರೈತರಿಗೆ ಬರಬೇಕು. ರಾಜ್ಯದಲ್ಲಿ ಹಣವನ್ನು ಸರ್ಕಾರ ಕೊಟ್ಟಿಲ್ಲ. ಕೇವಲ ಗ್ಯಾರಂಟಿ ಶೂರಿಟಿ ಕೊಟ್ಟರೆ ಸಾಲದು ಸಿದ್ದರಾಮಯ್ಯನವರೇ. ರೈತನ ಬೇಕಾದಂತ ಸಮಸ್ಯೆಗಳು ಬೇಕಾದಷ್ಟಿದಾವೆ. ನಿಮ್ಮ ದೇವಳಿಗೋಸ್ಕರ ಗ್ಯಾರಂಟಿ ಕೊಡ್ತೀನಿ, ಶೂರಿಟಿ ಕೊಡ್ತೀನಿ, ಶಕ್ತಿ ಯೋಜನೆ ಮಾಡ್ತೀನಿ ಅಂದ್ರೆ ಬೇಕಾಗಿಲ್ಲ ನಮ್ಗೆ. ನನ್ನ ಬೆಲೆಗೆ ಒಡಿಶಾ ಮತ್ತು ಛತ್ತೀಸ್ಗಢದಲ್ಲಿ ಒಂದು ಕ್ವಿಂಟಾಲ್ ಭತ್ತಕ್ಕೆ ಮೂರ್ ಸಾವಿರದ ನೂರು ರೂಪಾಯಿ ನಿಗದಿಯಾಗಿದೆ. ರಾಜ್ಯದಲ್ಲಿ ಎರಡ್ ಸಾವಿರದ ನೂರು ರೂಪಾಯಿ ನಿಗದಿಯಾಗಿದೆ. ಕೇಂದ್ರ ಸರ್ಕಾರ ಎರಡ್ ಸಾವಿರದ ನೂರು ರೂಪಾಯಿ ನಿಗದಿ ಮಾಡ್ತದೆ. ಅಂದ್ರೆ ಸರ್ಕಾರಗಳು ಅದೇ ಕಂಪ್ ಅದೇ ವಿಜ್ಞಾನಿಗಳು ಐಸಿಆರ್ ಕಂಪನಿಗಳು ಕೊಟ್ಟಂತ ವರದಿ ಇದ್ರು ಕೂಡ ರೈತನ ಬೆಲೆಯನ್ನು ನಿಗದಿ ಮಾಡುವಾಗ ಮಾನದಂಡಗಳನ್ನು ಬದಲಾಯಿಸಬೇಕು. N D R F S D R F ಮಾನದಂಡ ಪ್ರವಾಹ ಬಂದಾಗ ಮತ್ತು ಬರಗಾಲ ಬಂದಾಗ ಬದಲಾವಣೆ ಆಗಬೇಕು ಅಂತ ಹೇಳಿದೀವಿ, ಸಾಲ ಮನ್ನಾ ಆಗಬೇಕು ಅಂತ ಹೇಳ್ತಾ ಇದೀವಿ. ಇವತ್ತು ರೈತನ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಪೊಲೀಸ್ ಅಧಿಕಾರಿಗಳು, ಮಂತ್ರಿಗಳು ಎಲ್ಲರೂ ಒಂದಾಗ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ರೈತರ ಮೇಲೆ ಎಲ್ಲೂ ಆತ್ಮಹತ್ಯೆ, ರೈತನ ಆತ್ಮಹತ್ಯೆ ಆಗ್ತಾ ಇದೆ. ಮಂತ್ರಿಗಳು, ಎಂ ಎಲ್ ಎಗಳು, ಸರ್ಕಾರ, ಬಂಡವಾಳಶಾಹಿಗಳು ಆತ್ಮಹತ್ಯೆ ಆಗ್ತಾ ಇಲ್ಲ. ಅಂದ್ರೆ ಬಂಡವಾಳಶಾಹಿಗಳು ಬಂಡವಾಳದಿಂದ ಸರ್ಕಾರವನ್ನು ಕೊಂಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಇವತ್ತಿನ ಹಗರಣಗಳು ಮತ್ತೆ ಇರ್ತಕ್ಕಂಥ ಪ್ರಕರಣಗಳನ್ನು ನೋಡಿದ್ರೆ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ರೈತರ ಪರವಾಗಿ ಕಣ್ತೇರಿಸಲಿಕ್ಕೋಸ್ಕರ ಮೈಸೂರಿನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದೇವೆ. ತಕ್ಷಣ ಜಿಲ್ಲಾ ಮಂತ್ರಿಗಳು ಸ್ಪಂದಿಸಿ ರೈತರ ಸಭೆಯನ್ನು ಮಾಡಬೇಕು, ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಮುಖ್ಯಮಂತ್ರಿಗಳ ಹತ್ರ ನೀವು ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಒತ್ತಾಯಿಸ್ತೇನೆ.
ಸರ್ಕಾರಕ್ಕೆ, ಹಾಲಿನ ಪ್ರೋತ್ಸಾಹಧನ ನೀಡುವ ಸರ್ಕಾರಕ್ಕೆ, ರೈತರನ್ನು ರಸ್ತೆಯಲ್ಲಿ ಬಿಟ್ಟಿರುವ ಸರ್ಕಾರಕ್ಕೆ, ಅವಿವೇಕಿ ಜಿಲ್ಲಾ ಮಂತ್ರಿಗೆ, ನೀತಿಗೆಟ್ಟ ಸರ್ಕಾರಕ್ಕೆ, ಕಾನೂನಂತೆ ಕಾನೂನು.
ಏನ್ರಿ ಮಾತಾಡ್ತೀರಿ ನೀವು? ಏನ್ ಕಾನೂನು ಏನಿದೆ ನಿಮ್ದು? ಪಾತ್ರೆ ಯಾಕೆ ತಗೊಂಡೋಗಿದ್ರಿ? ಏನ್ ಪೊಲೀಸ್ನವ್ರು ಆಕಾಶ ಬಂದಿದ್ರ ನೀವು? ತಾಕತ್ತಿದ್ರೆ ಲಾಠಿ ಚಾರ್ಜ್ ಮಾಡ್ರಿ ನೀವು. ನಿಮ್ ಕಾನೂನು ಇದ್ರೆ ತರ್ಸಿ ಫಸ್ಟ್ ಎಲ್ಲಿಗದ ತರ್ಸಿ. ಏನ್ ಯಾರ ಯಾರ ಮಾಡಿದ್ದು ಪಾತ್ರೆ? ಏ ಮಡಿದ ಅದೇನ್ ಮಾಡ್ತಾರೆ ಮಾಡ್ಲಿ. ಯಾರ ರಾಜ್ಯ ಯಾರ ನುಗ್ಗಕ್ ಬಂದಿಲ್ಲ. ಕೂತ್ಕೊಂಡು ನಮ್ಮ ಸಮಸ್ಯೆನೀಗ ಸರ್ಕಾರಕ್ಕೆ ಗಮನ ಸೆಳೆಯಲಿಕ್ಕೆ ಬಂದಿದೀವಿ. ಅಧಿಕಾರಿಗಳು ಅದಕ್ಕೆ ಅವಕಾಶ ಮಾಡಿಕೊಟ್ರೆ ಮಾಡ್ಲಿ, ಇಲ್ಲ ಅಂದ್ರೆ ಇಲ್ಲಿ ಅವಕಾಶ ಸಿಕ್ಕದ್ರೆ ಇಲ್ಲಿ ಕೂತೀವಿ. ಮಳೆ ಬಂದ್ರು ಇಲ್ಲೇ ಇರ್ತೀವಿ. ಸೆಷನ್ ನಡೀತದೆ, ಜಿಲ್ಲಾ ಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿ ತವಳು ಕ್ಷೇತ್ರ, ಮಾಧ್ಯಮ ಇದೆ, ಮಾಧ್ಯಮಗಳು ಹೋಗ್ತದೆ. ಸರ್ಕಾರದ ಮಾನ ಮರ್ಯಾದೆ, ಜಿಲ್ಲಾ ಮಾನ ಮರ್ಯಾದೆ ಕೊಂಕಾಕೊಂಡು ತೂರಿದ್ರೆ ಇವ್ರನ್ನ ಮನೆ ಕಳಿಸ್ತಾರೆ, ಕಳಿಸ್ತಾರೆ, ಇರಿ ಕಳಿಸ್ತಾರೆ. ಶಾಂತಿ, ಯಾರು ಒಬ್ರು ಮಾತಾಡಕ್ಕಿಲ್ಲ ದಯಮಾಡಿ. ಎಲ್ಲ ಮಾಧ್ಯಮ ಪೊಲೀಸ್ನವ್ರು ಬಿಟ್ಟು ನಿಮ್ ಬಾಕಿಯವರೆಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಬಾ ಕೂತ್ಕೊಳ್ಳಿ ಕೆಳಗಡೆ, ಇಲ್ಲಾಂದ್ರೆ ಹೋಗ್ರಿ ಆ ಕಡೆ ಸೈಡ್ಗೆ ಹೋಗ್ರಿ ಆ ಕಡೆ, ಕೂತ್ಕೊಳ್ಳೋಕಾಗ್ತದ ಮೇಲೆ. ಯಾರ ರಾಜ್ಯ ಯಾರ ರಾಜ್ಯ? ಮಂತ್ರಿಗಳು ಎಂ ಎಲ್ ಎಗಳು ಕೋಟ್ ಕೋಟಿ ಹೊಡತಾರೆ, ಅದಕ್ಕೆ ತಾಕತ್ತಿಲ್ಲ ನಿಮ್ಗೆ. ರಾತ್ರೋರಾತ್ರಿ ಮಂತ್ರಿಗಳು ಎಂ ಎಲ್ ಎ ಟಿಸಿಗಳನ್ನ ಟ್ರಾನ್ಸ್ಫರ್ ಮಾಡ್ತಾರೆ, ಅದಕ್ಕೆ ತಾಕತ್ತಿಲ್ಲ.
ಯಾವ ಎಮ್ ಎಲ್ ಎ ಬಂದು ಕೈ ಕಟ್ಟಿದ ಸೆಲೆಕ್ಟ್ ಹೊಡ್ಬಿಟ್ಟು ಇದ್ಕತ್ತಾರೆ.
ನೀವು ಗುಲಾಮ್ಗಿರಿ ಮಾಡ್ರಿ, ರೈತ ಅನ್ನ ಕೊಟ್ಟರೆ ನೀವು ಗುಲಾಮ್ಗಿರಿ ಮಾಡೋದು ನಾಚಿಕೆ ಆಗ್ಬೇಕು ಜಿಲ್ಲಾಡಳಿತಕ್ಕೆ. ನಿಜವಾಗೂ ಬದುಕಿದ್ರೆ ಮುಂದಾಕಿ ನಿಮ್ ತಾಕತ್ ತೋರಿಸ್ತೀನಿ. ಚೂರ್ ನಿಮ್ ಜಿಲ್ಲಾಡಳಿತಕ್ಕೆ ನಾಚಿಕೆ ಆಗ ಏನ್ ಯಾರನ್ನ ತಿಂತೀರಿ ನೀವು? ಪಾತ್ರೆ ಯಾವಾಗ ತಗೊಂಡು ತರ್ಸಿ ಪಾತ್ರೆ ನೀವು ಬದಲು ತರ್ಸಿ ಇಲ್ಲಿಗೆ. ತರ್ಸಿ ಮತ್ತೆ ಹಾಕಿ ಮತ್ತೆ ಅಲ್ಲಿ. ಇದೆಲ್ಲ ಪ್ರತಿಷ್ಠೆ ನಡೆಯಲ್ಲ ಇಲ್ಲಿ. ತೋರ್ಸಿ ನಿಮ್ ತಾಕತ್ತ. ನಿಮ್ ತಾಕತ್ತಿಗೆ ಮಂತ್ರಿ ಎಂ ಎಲ್ ಎ ತೋರಿಸ್ರಿ. ನಿಮ್ ತಾಕತ್ತಿಗ ಮಂತ್ರಿ ಎಂ ಎಲ್ ಎಗಳು ಮೂರೆಲ್ಲ ಸೈಟ್ ಹೊಡ್ತಲ್ಲ, ತೋರಿಸ್ರಿ ಅಂತ. ಏನ್ ಪೊಲೀಸ್ ಇರುತ್ತೆ ಬೇಡ, ಪಾತ್ರೆ ಯಾಕೆ ತಗೊಂಡೋದ್ರಿ? ಯಾಕೆ ನಾವು ಏನಾದ್ರು ನಿಮ್ನ ವಸ್ತುಗಳನ್ನ ತರ್ಸಿ, ಪಾತ್ರೆ ತರ್ಸಿ ಫಸ್ಟ್. ಏ ಎಲ್ಲರಿಗೂ ಫೋನ್ ಮಾಡ್ರಿ, ಬರ್ಲಿ, ಅದೇನಾಗ್ತದ ಆಗ್ಲಿ. ಏನ್ ತಂತ್ರಗಾರಿಕೆ ಮಾಡ್ತೀರಿ ನೀವು ಇಲ್ಲಿ? ರೈತ ಅಂದ್ರೆ ಏನ್ ತಿಳ್ಕೊಂಡಿದ್ರಿ? ಗಾಂಧಿ ಮತ್ತು ಅಂಬೇಡ್ಕರ್ ತತ್ವದಲ್ಲಿ ಹೋರಾಟಕ್ಕೆ ಬಂದಿದೀವಿ. ತಾಕತ್ತಿದ್ರ ಫೋಟೋ ಎತ್ಕೊಡೋ ಎಂಬ ಗಂಡಸು ಅವ ನಿಜವಾಗ್ಲೂ ಅವನ್ ತಾಕತ್ತಿದ್ರೆ ಮುಟ್ಟು ಫೋಟೋನಿಗ, ಮುಟ್ಟು ಈ ಫೋಟೋನಿಗ, ಈ ಫೋಟೋ ಬಿಟ್ಟು ಕೇಳ್ರಿ ಅವನ. ಅವನ್ ತಾಕತ್ ಗಂಡಸನ ಇಲ್ಲಿ ತೋರ್ಸು. ಗಾಂಧಿ ಅಂಬೇಡ್ಕರ್ ತೋರ್ತೀನಿ ತಾಕತ್ತ. ಆ ಹೋರಾಟದಲ್ಲಿ ಬಂದಿರೋರು ನಾವು ಇವತ್ತು. ನಿಮ್ ತಾಕತ್ತಿಗೆ ಅಲ್ಲಿ ತೋರ್ಸ್ಬೇಕಾಗಿರೋದು. ಒಂದೊತ್ತು ಊಟ ಮಾಡದಿದ್ರೆ ನಾವೇನು ಸತ್ತೋಗಲ್ಲ.
ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜರವರ ನೇತೃತ್ವದಲ್ಲಿ ಈ ದಿನ ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಅಹೋರಾತ್ರಿ ಧರಣಿಯನ್ನು ಮಾಡಲು ಬಂದಾಗ ಪೊಲೀಸರು ತಡೆದು ಶಾಮಿಯಾನವನ್ನು ಹಾಕಲು ಬಿಟ್ಟಿರುವುದಿಲ್ಲ. ನಂತರ ಮಾತನಾಡಿದ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ರವರು ಕೆಲವೇ ಸಮಯವನ್ನು ಕೊಟ್ಟು ಶಾಮಿಯಾನ ಹಾಕಲು ಅನುಮತಿಯನ್ನು ಪಡೆದಿರುತ್ತಾರೆ. ನಮ್ಮ ರಾಜ್ಯಾಧ್ಯಕ್ಷರಾದ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜರವರನ್ನ ಇವಾಗ ಮಾತನಾಡಿಸುತ್ತೇವೆ. ಹೇಳಿ ಸರ್.
ರೈತರ ಅಹೋರಾತ್ರಿ ಧರಣಿಗೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ರೈತರು ಇವತ್ತಿನ ಪ್ರತಿಭಟನೆಗೆ ಬಂದಿದ್ದೇವೆ. ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಿರಂತರವಾಗಿ ಹೋರಾಟ ಅಹೋರಾತ್ರಿ ಧರಣಿಯನ್ನು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಅಡಿಗೆ ತಯಾರು ಮಾಡಲಿಕ್ಕೆ ತಂದಂತ ಪಾತ್ರೆ ಪಗಡೆಗಳನ್ನ ಜಿಲ್ಲಾಡಳಿತ ಬಹಳ ಹೊರಗಡೆ ಎತ್ತೊಯ್ದು ಅವರ ಪ್ರತಿಫಲವಾಗಿ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಇವತ್ತು ರೈತರಿಗೆ ಊಟ ಕೊಡಿಸಬೇಕಾಗ್ತದೆ. ಆ ಒಂದು ಒತ್ತಡಕ್ಕೆ ಮಣಿದಂತ ಜಿಲ್ಲಾಡಳಿತ ಇವತ್ತು ಶಾಮಿಯಾನ ಹಾಕಲಿಕ್ಕೆ ಅವಕಾಶ ಆಗ್ತು. ನಮ್ಮ ನಿರಂತರ ಅಹೋರಾತ್ರಿ ಧರಣಿ ಮುಂದುವರಿತದೆ. ನಾವು ಯಾವುದೇ ಕಾರಣಕ್ಕೂ ನಮ್ಮ ನ್ಯಾಯ ಸಿಗೋವರೆಗೂ ಈ ಸ್ಥಳವನ್ನು ಬಿಟ್ಟು ಕದಲೋದಿಲ್ಲ. ಕಬ್ಬಿನ ಒಂಬೈನೂರ ಐವತ್ತು ಕೋಟಿ ರೂಪಾಯಿನಲ್ಲಿ ರೈತರಿಗೆ ಬರಬೇಕಾದ ಮೈಸೂರು ಚಾಮರಾಜನಗರ ಜಿಲ್ಲೆ ಇಪ್ಪತ್ತೈದು ಕೋಟಿ ರೂಪಾಯಿ ತಕ್ಷಣ ಸರ್ಕಾರ ಕೊಡಬೇಕು. ಮತ್ತೆ ಕೆರೆ ಕಟ್ಟೆಗಳಿಗೆ ಯಾವುದೇ ಷರತ್ತು ಇಲ್ಲದೇನೆ ಕಬಿನಿ ನಾಲೆಗಳಿಗೆ ನೀರನ್ನು ಹರಿಸಬೇಕು. ಮತ್ತೆ ಬಾಳೆ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಬೇಕು. ಅಕ್ರಮ ಸಕ್ರಮ ಯೋಜನೆಯನ್ನ ಮರುಜಾರಿ ಮಾಡಬೇಕು. ಹಾಲಿನ ಪ್ರೋತ್ಸಾಹನ ಎಂಟುನೂರು ಕೋಟಿ ರೂಪಾಯಿ ರೈತರಿಗೆ ಬರಬೇಕಾದ ತಕ್ಷಣ ಸರ್ಕಾರ ಬಿಡುಗಡೆ ಮಾಡಬೇಕು. ಮತ್ತೆ ಇಲ್ಲೆಲ್ಲ ವಿಚಾರಗಳನ್ನ ಇಟ್ಕೊಂಡು ರೈತರ ಕಾಳಜಿ ಮೇಲೆ ಸರ್ಕಾರ ಬರಬೇಕು. ಜಿಲ್ಲಾ ಮಂತ್ರಿಗಳು ಸ್ಪಷ್ಟವಾಗಿ ರೈತರ ಸಭೆಯನ್ನು ಮಾಡಿ ರೈತರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಕ್ರಮ ಕೈಗೊಳ್ಳಬೇಕು. ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ವಿಚಾರಗಳಿಗೆ ಮುಖ್ಯಮಂತ್ರಿ ಹತ್ರ ನಿಯೋಗವನ್ನು ಕರ್ಕೊಂಡು ಹೋಗಬೇಕು ಅಂತೇಳಿ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾವಿಲ್ಲಿ ಧರಣಿಯನ್ನು ಮಾಡ್ತಾ ಇದ್ದೇವೆ. ಕಬ್ಬು ಬೆಳೆಗಾರರು, ರೈತರು ಮತ್ತೆ ಇತರೆ ವರ್ಗದ ಎಲ್ಲಾ ಜನರು ಕೂಡ ನೇರವಾಗಿ ನಾಳೆಯಿಂದ ತಂಡೋಪತಂಡವಾಗಿ ಆಡು, ಕುರಿ, ಕೋಳಿ, ಎತ್ತು, ಎಮ್ಮೆ ಜೊತೆಯಲ್ಲಿ ಮೈಸೂರಿನ ಜಿಲ್ಲಾಧಿಕಾರಿ ಕಚೇರಿಗೆ ಬರಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತೇನೆ.
ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಕಬ್ಬಿನ ಬಾಕಿ ಕೊಡದ ಸರ್ಕಾರಕ್ಕೆ, ನಾಳೆಗೆ ನೀರು ಬಿಡದ ಸರ್ಕಾರಕ್ಕೆ, ಅಕ್ರಮ ಸಕ್ರಮ ಜಾರಿ ತರದ ಸರ್ಕಾರಕ್ಕೆ, ಸಾಲ ಮನ್ನಾ ಮಾಡದ ಸರ್ಕಾರಕ್ಕೆ, ಕಬ್ಬಿನ ಬಾಕಿ ಕೊಡದ ಸರ್ಕಾರಕ್ಕೆ ಉಗಿರಪ್ಪ ಉಗಿರಿ, ಛೀ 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 ಛೀ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು ಬೇಕೇ ಬೇಕು, ಲಾಟಿಗೆ ನಾವು, ಬೂಟಿಗೆ ನಾವು, ಲಾಟಿಗೆ ನಾವು, ಬೂಟಿಗೆ ನಾವು, ಜೈಲಿಗೆ ನಾವು, ಜೈಲಿಗೆ ನಾವು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಆಡಳಿತವಂತೆ ಆಡಳಿತ, ಅಯ್ಯಯ್ಯೋ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಆಡಳಿತಕ್ಕೆ, ರೈತ ವಿರೋಧಿ ಚುನಾಯಿತ ಪ್ರತಿನಿಧಿಗಳಿಗೆ, ರೈತ ವಿರೋಧಿ ಅಧಿಕಾರಿ ವರ್ಗಕ್ಕೆ, ರೈತರನ್ನು ರಸ್ತೆಯಲ್ಲಿ ಬಿಟ್ಟಿರುವ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲ ಕೂತ್ಕೊಳ್ಳಿ ಆತ್ಮೀಯ ಬಂಧುಗಳೇ, ಏನಿವತ್ತು ಜ್ಞಾನ ಇಲ್ಲ, ಅವರು ವಿದ್ಯಾಭ್ಯಾಸ ಕಡಿಮೆ ಇದೆ, ಅವರು ಭ್ರಷ್ಟಾಚಾರ ಮಾಡ್ತಾರೆ ಅಂತ ಹೇಳಿದ್ರೆ ಅಧಿಕಾರಿ ವರ್ಗದವರು, ಚೆನ್ನಾಗಿ ಓದಿರೋರು, ಜ್ಞಾನವಂತರು, ಅನ್ನ ತಿಂತಕ್ಕಂಥವ್ರು, ಅವರು ಕೂಡ ಮಂತ್ರಿಗಳ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತಾರೆ. ಅವ್ರ ಬುದ್ಧಿ ಪಾಠ ಹೇಳ್ಬೇಕಾ ಬೇಡವಾ ನಾವು? ರೈತ ಬಂದ್ರೆ ಬೀದಿಲಿ, ಮಂತ್ರಿ ಎಂ ಎಲ್ ಎ ಬಂದ್ರೆ ಎ ಸಿ ರೂಮ್ನೊಳಗೆ. ಇದೇನ್ರಿ ಇದು ಪ್ರಜಾಪ್ರಭುತ್ವ? ಇದು ಇದು ಪ್ರಜಾಪ್ರಭುತ್ವನ ಇದು? ಇಲ್ಲ ಗೂಂಡಾ ರಾಜ್ಯನ ಇದು? ಇಲ್ಲ ಬಂಡವಾಳಶಾಹಿಗಳ ರಾಜ್ಯನ ಇದು? ಅರ್ಥ ಮಾಡ್ಕೋಬೇಕು ಅಧಿಕಾರಿಗಳು ಕೂಡ. ಯಾಕೆ ಅಂತ ಹೇಳಿದ್ರೆ ಇವತ್ತು ರೈತ ಅನ್ನದಾತ ಸಿಡಿದಿದ್ರೆ ಗುಂಡೂರಾಯನ ಸರ್ಕಾರ ಉಳಿದಿಲ್ಲ, ಗುಂಡೂರಾಯನ ಸರ್ಕಾರ ಉಳಿಲಿಲ್ಲ, ಗುಂಡೂರಾಯನ ಸರ್ಕಾರ ಪತನವಾಗೋಯ್ತು. ಕೇಂದ್ರದಲ್ಲಿ ಸರ್ಕಾರ ಅಲ್ಪ ಮಟ್ಟಕ್ಕೆ ಕುಸಿತು. ಆದ್ರೆ ರಾಜ್ಯದಲ್ಲೂ ಕೂಡ ರಾಜ್ಯ ಸರ್ಕಾರಕ್ಕೂ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ ರೈತರು. ಇವತ್ತು ಇವತ್ತು ಅಧಿಕಾರಿಗಳೇನು ಆಕಾಶದ ಕೈಲಾಸದಿಂದ ಬಂದಿಲ್ಲ. ಅವರು ತಿಂತಕ್ಕಂಥದ್ದು ನಾವು ಬೇಯ್ತಕ್ಕಂಥ ಹಾಲು, ಹಣ್ಣು, ತರಕಾರಿ, ಮೊಟ್ಟೆಯನ್ನೇ ನಾವು ಕೊಡ್ತಕ್ಕಂಥ ತರಕಾರಿನೇ ತಿನ್ನೋದು. ನೀವು ಒಂದಿನ ಮಂತ್ರಿಗಳು, ಎಂ ಎಲ್ ಎಗಳು ರೈತ ವಿರೋಧಿಗಳಂತೆ ಗುರುತಿಸ್ತೀವಿ ಅಂತ ಹೇಳಿ ತೋರ್ಸೋದಿದ್ರೆ ನಾವ್ ಯಾರು ರೈತ ಬೆಳೆಯುವಂತ ವಸ್ತುಗಳನ್ನ ಒಂದಿನ ತಿನ್ನಲ್ಲ ಅಂತ ಪ್ರಾಮಿಸ್ ಮಾಡಪ್ಪ. ನೀವು ಬರ್ತಲ್ಲ ನಿಮ್ ಸಂಬಳ, ನಿಮ್ ಸಂಬಳದಲ್ಲೇ ಜೀವನ ಮಾಡಕ್ಕಾಗ್ತದ? ನೀವು ಬಂಡವಾಳಶಾಹಿಗಳಿದ್ರಿ, ನಿಮ್ ದುಡ್ಡೇ ತಿನ್ನಕ್ಕಾಗ್ತದ? ಏನೇ ಇದ್ರು ಅಂತಿಮ ಇರ್ತಕ್ಕಂಥದ್ದು ರೈತ ಬೆಳೆದಂತ ಅನ್ನವನ್ನ ತಿಂತಕ್ಕಂಥದ್ದೇ ನಿಮ್ಮ ಗುರಿ. ಅನ್ನ ತಿಂದ್ರೆ ಮಾತ್ರ ನಿಮ್ಗೆ ಶಕ್ತಿ. ನಾವು ಕೊಡ್ತಕ್ಕಂಥ ಹಣ್ಣು, ಮೊಟ್ಟೆ, ತರಕಾರಿ ತಿಂದ್ರೆ ಮಾತ್ರ. ಯಾರು ಕೂಡ ನೀವೇನು ಕಂಪ್ಯೂಟರ್ ನಲ್ಲಿ, ಸ್ಯಾಟಲೈಟ್ ನಲ್ಲಿ, ಉಪಗ್ರಹದಲ್ಲಿ ಬೆಳೆದು ಬರ್ತಕ್ಕಾಗ್ತದ? ರಾತ್ರಿ ಹಗಲು ಒಂದಲೇ ವರ್ಷ ಪೂರ್ತಿ ದುಡಿದು ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂಥವನು ರೈತ. ಅಂತವನ ಬೀದಿಲಿ ಕುಣ್ಸಿ, ಮಳೆಯಲ್ಲಿ ಕುಣ್ಸಿ, ಒಳಗಡೆ ಎ ಸಿ ರೂಮಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಈ ಮಂತ್ರಿಗಳು, ಎಂ ಎಲ್ ಎಗಳು ಎಷ್ಟು ಕಂತ್ರಿಗಳಾಗಿದ್ದಾರೆ ಅಂತ ಯೋಚನೆ ಮಾಡ್ಬೇಕಾಗ್ತದೆ ಬಂಧುಗಳೇ. ನಿಜವಾಗೂ ಅವ್ರಿಗೆ ಮನುಷ್ಯತ್ವ ಇದ್ರೆ, ಮಾನವೀಯತೆ ಇದ್ರೆ ರೈತರ ಸ್ಪಂದನೆಗೆ ಸ್ಪಂದಿಸಿ ರೈತರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಕ್ರಮ ವಹಿಸಬೇಕಾಯ್ತು.
ಈ ಫ್ಯಾಕ್ಟ್ರಿಗಳಿಗೆಲ್ಲ ಅಲ್ಲಿ ಹೋಗ್ಬೇಕು. ಅಲ್ಲಿ ಹೋದ್ರೆ ಟ್ರಾನ್ಸ್ಪೋರ್ಟಿಂಗು ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ರೈತರದ್ದು ದುಡ್ಡು ನಷ್ಟ ಆಯ್ತಾ ಇದೆ. ನಾವು ಒಂದ್ ನೂರ ನೂರು ಕಿಲೋಮೀಟರ್ ಆಮೇಲೆ ಕೊಪ್ಪ, ಅಲ್ಲಿ ಇನ್ನೊಂದು ಸ ಕೊಪ್ಪಕ್ಕೆ ನಾವು ಅಲ್ಲಿ ಭಾಗದಲ್ಲಿ ಅಲ್ಲಿ ತಕೊಂಡೋದಂತ ಅಲ್ಲಿ ಫೀಲ್ಡ್ ಮ್ಯಾನ್ಗಳು ಏನ್ ಮಾಡಿದ್ದಾರೆ, ನಮ್ಮ ರೈತರ ಕೊಬ್ಬನ್ನ ಎರಡು ಎರಡು ಲೋ ಕೊಬ್ಬ ಲೋಡನ್ನ ಮೋಸ ಮಾಡಿದ್ದಾರೆ.
ಈ ವ್ಯವಸ್ಥೆಗಳು ನಾವು ಅಲ್ಲಿ ಗೊಂದಲದಲ್ಲಿ ಸಿಗಾಕೊಂಡು ಆ ಭಾಗದ ರೈತರುಗಳು ನಾವು ನರಳ್ತಾ ಇದ್ದೀವಿ. ಹಲವಾರು ಬಾರಿ ನಾವು ಇದನ್ನ ಮನವಿ ಮಾಡಿದ್ರು ನಾವು ಅದ್ರ ಬಗ್ಗೆ ಅದ್ರ ಬಗ್ಗೆ ಆಗಿ ನಾವು ಧರಣಿಗೆ ಮಾಡಿದ್ವಿ, ಸ್ಟ್ರೈಕ್ ಮಾಡಿದ್ವಿ. ನಿಮ್ಮ ಜಿಲ್ಲಾಡಳಿತ ಅದ ಕ್ರಮ ವಹಿಸ್ತಾ ಇಲ್ಲ. ಇದು ಸ್ವಗ್ರಾಮದ ಸಿದ್ದರಾಮಯ್ಯ ಅವ್ರ ಕ್ಷೇತ್ರ ಆಗಿರೋದ್ರಿಂದ ಅವರು ಇದ ಜಿಲ್ಲೆ ಇರ್ತಕ್ಕಂಥ ಶುಗರ್ ಫ್ಯಾಕ್ಟ್ರಿ ಹನ್ನೆರಡು ವರ್ಷದಿಂದ ಭಾರಿ ಹಿಂಸೆಯಲ್ಲಿದೆ. ನಾವು ಸುಮಾರು ಹಲವಾರು ಬಾರಿ ನಾವು ಕೇಳ್ಕೊತಾ ಇದೀವಿ, ಆ ನೋಂದಣಿ ಮಾಡಿ. ನಾವ್ ಏನು ಕೇಳಲಿಕ್ಕೂ ಆಯ್ತಲ್ಲ, ಅವರು ನಮ್ಗೆ ನೋಂದಣಿ ಆಗಿಲ್ಲ ಕಣಪ್ಪ, ನಾನು ಯಾವ ರೀತಿಲಿ ನಾ ಬಂಡವಾಳ ಹೂಡನೆ ನಿರಾಣಿ ಅವರು ಹೇಳ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಲಿ ನಮ್ಗೆ ನಡೀತಾ ಇದೆ. ಇದು ಏನ್ ಕ್ರಮ ಕೈಗೊಳ್ತಿದ್ರಿ ನೀವು? ಇಲ್ಲಿವರೆಗೂ ಏನೂ ಮಾಡಿಲ್ಲ. ಹೇಳಿದ್ರೆ ಸಭೆ ಮಾಡ್ತೀವಿ ಸಭೆ ಮಾಡ್ತೀವಿ. ನಾವು ಹನ್ನೆರಡು ವರ್ಷದಿಂದ ಕಾಯ್ತಾನೇ ಇದೀವಿ ರೈತರುಗಳು. ಅಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಒಂದು ವರ್ಷಕ್ಕೆ ನಷ್ಟ ಆಯ್ತಾ ಇದೆ ರೈತರು. ನಾವು ಅಂಕಿ ಅಂಶಗಳ ಪ್ರಕಾರ ಟ್ರಾನ್ಸ್ಪೋರ್ಟಿಂಗ್, ಬರೀ ಟ್ರಾನ್ಸ್ಪೋರ್ಟಿಂಗ್ ಅಷ್ಟು ಕೋಟಿ ದುಡ್ಡು ನಷ್ಟ ಆಯ್ತಾ ಇದೆ. ಇದಕ್ಕೆ ಏನ್ ಮಾಡ್ತಾ ಇದ್ರಿ ಕ್ರಮ? ಏನ್ ಕೈಗೊಳ್ತಾ ಇದ್ರಿ? ಮಾಡ್ತೀವಿ ಸಭೆ ಮಾಡ್ತೀವಿ ಮಾಡ್ತೀವಿ, ನಾವು ರೈತ ಇನ್ನೂ ಸಾಯ್ತಾನೇ ಇದೀವಿ. ಹೇಳಿ, ಇದಕ್ಕೆ ನಿಮ್ ಉತ್ತರ ಏನು?
ನಮ್ಮ ಹಿರಿಯ ರೈತರು ಅವರು ಒಂದು ವ್ಯಾಲಿಡ್ ಪ್ರಶ್ನೆಯನ್ನ ಹೇಳಿದ್ದಾರೆ. ಸೊ ಶ್ರೀರಾಮ ಸಕ್ಕರೆ ಕಾರ್ಖಾನೆ ಮತ್ತು ಅದು ರಿಜಿಸ್ಟ್ರೇಷನ್ ಆಗದೆ ಇರೋದು ಮತ್ತು ಅದರಿಂದ ರೈತರಿಗೆ ಏನು ಸಂಕಷ್ಟ ಆಗ್ತಾ ಇದೆ, ಅವರು ಬರೀ ಟ್ರಾನ್ಸ್ಪೋರ್ಟ್ ಚಾರ್ಜ್, ಬರೀ ಲಾರಿ ಚಾರ್ಜು, ಆ ಬ್ಯಾಟಾ ಕೊಡೋದು, ಅದರಲ್ಲೇ ಅವ್ರದ್ದು ಲಾಸ್ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಇದರಲ್ಲಿ ಒಂದು ತಮ್ಮ ಗಮನಕ್ಕೆ ತರೋದು ಹೇಳ್ತೀನಿ, ಈ ಶುಗರ್ ಫ್ಯಾಕ್ಟ್ರಿಗಳನ್ನ ನೋಡ್ಕೊಳ್ಳಿಕ್ಕೇನೆ ಒಂದು ಶುಗರ್ ಕೇನ್ ಕಮಿಷನರ್ ಅಂತ ಬೆಂಗಳೂರಿನಲ್ಲಿ ಇದ್ದಾರೆ. ಸೊ ಅವರು ಏನ್ ಮಾಡ್ತಾರೆ, ಈಗ ನಮ್ಮ ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಇರ್ಬೋದು, ಇದಿರ್ಬೋದು, ಮುಧೋಳದಲ್ಲಿ ಇರ್ಬೋದು, ಬೆಳಗಾಂಲಿ ಇರ್ಬೋದು, ಎಲ್ಲಾ ಶುಗರ್ ಫ್ಯಾಕ್ಟ್ರಿಗಳಿಗೂ ಒಂದು ಪಾಲಿಸಿಯನ್ನು ಅವ್ರು ಮಾಡ್ತಾರೆ. ಸೊ ಅಲ್ಲಿ ನಾವು.
ಅಧ್ಯಕ್ಷತೆಯಲ್ಲಿ ಅಸೆಂಬ್ಲಿ ಸೆಷನ್ ಅಲ್ಲಿ ಇದೆ. ಅದು ಮುಗಿದ ತಕ್ಷಣ ಒಂದು ಮೀಟಿಂಗ್ ಮಾಡಿಸ್ಕೊಡ್ತೇವೆ. ಎಲ್ಲ ಎಲ್ಲ ಕಬ್ಬು ಬೆಳೆಗಾರರ ಇಶ್ಯೂಸ್ ಬಗ್ಗೆ ಒಂದು ಎಕ್ಸ್ಕ್ಲೂಸಿವ್ ಮೀಟಿಂಗ್ ಮಾಡಿಸ್ಕೊಡ್ತೀವಿ, ಮಾಡ್ಸೋಣ.
ಸರ್, ಮೀಟಿಂಗು ನಾವು ಕೂಡ ಸಂದರ್ಭೋಚಿತವಾಗಿ ನಿಮಗೆ ಜಿಲ್ಲಾಡಳಿತಕ್ಕೆ ಅರ್ಜಿ ಬರೆದು ಒಂದು ತಿಂಗಳಿಂದ ಮಾಡಿದ್ದೀವಿ.
ಅಲ್ಲಲ್ಲ, ಅದೇ ಗೊತ್ತಾಯ್ತು, ಆಯ್ತು. ಈಗ ನಿನ್ನೆ ನಿನ್ನೆ ತಮ್ಗೆ ಬಂದ್ರೆ ನಾನು ಮೂರು ದಿವಸ ಕೊಡಿ ಅಂತ ಕೇಳಿದ್ದೆ. ಈಗ ಮಾತಾಡಿದ್ದೇನೆ. ಸೆಷನ್ ಮುಗಿದ ತಕ್ಷಣ ಒಂದು ಮೀಟಿಂಗ್ ಮಾಡ್ತೇವೆ. ಮಾಡ್ಲಿಲ್ಲ ಅಂದ್ರೆ ಮತ್ತೆ ಇದು ಅವಕಾಶ ತಮ್ಗೆ ಎಂದೂ ಇದ್ದೇ ಇದೆ.
ಅಲ್ಲ ಅಲ್ಲಲ್ಲ ಈ ಅವಕಾಶ ಅಂದ್ರೆ ಈಗ ನಾವು ಬಂದಿದ್ದೀವಿ.
ಹ್ಮ್
ನಮ್ಮ ಈ ಚಳುವಳಿಯಿಂದ ನಿಮ್ಮ ಜಿಲ್ಲಾಡಳಿತಕ್ಕಾಗಲಿ ಬೇರೆಯವರಿಗಾಗಲಿ ಏನಾದ್ರು ಸಮಸ್ಯೆ ಇದೆಯಾ?
ಇಲ್ಲ, ಸಮಸ್ಯೆ ಅಂತ ಅಲ್ಲ, ಬಗೆಹರಿಸ್ಕೊಳ್ಳೋಣ.
ಅದಕ್ಕೆ ನಮಗೆ ಏನು ಗೊತ್ತಾ, ಈಗ ನಮಗೆ ಈಗ ಬೇಕಾಗಿರ್ತಕ್ಕಂಥದ್ದು ಒಂದು.
ಕೂತ್ಕೊಂಡು ಮಾಡ್ಕೊಂಡು ಬಗೆಹರಿಸ್ಕೊಳ್ಳೋಣ.
ಸ್ಥಳದಲ್ಲಿ ಯಾವ ರೀತಿಯಾದಂತಹ ವಾತಾವರಣ ನಿರ್ಮಾಣವಾಗಿದೆ ಈಗ ರಾಜೇಶ್?
ಹಾ ಹೌದು ಯಶಸ್ವಿನಿ, ಏನು ಪ್ರತಿಭಟನಾ ನಿರತ ರೈತರನ್ನ ಅಂದ್ರೆ ಪ್ರತಿಭಟನೆಯನ್ನ ಕೈ ಬಿಡುವಂತೆ ಪೊಲೀಸರು ಮನವಿ ಮಾಡಿದ್ದಾರೆ. ಯಾವುದೇ ರೀತಿ ಧರಣಿ ಮಾಡೋದು ಬೇಡ, ಒಂದು ದಿನದ ಪ್ರತಿಭಟನೆ ಮುಗಿಸಿ ತಾವು ಮನೆಗಳಿಗೆ ತೆರಳಿ ಅಂತಕ್ಕಂಥ ನಿಟ್ಟಿನಲ್ಲೂ ಕೂಡ ಮನವಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಈಗ ಸದ್ಯಕ್ಕೆ ಆ ಈ ಒಂದು ರೈತರು ಈಗ ಸದ್ಯಕ್ಕೆ ತಮ್ಮ ಬೇಡಿಕೆಗಳ ಈಡೇರಿಕೆ ಈಡೇರುವವರೆಗೂ ಕೂಡ ನಾವು ಪ್ರತಿಭಟನೆಯನ್ನ ಮುಂದುವರಿಸ್ತೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವಂತ ಯತ್ನ, ಅಂದ್ರೆ ಒಳಗೆ ಹೋಗುವಂತ ಪ್ರಯತ್ನವನ್ನು ಕೂಡ ಮಾಡಿದ್ರು. ಅಲ್ಲೇ ನಾವು ಕೂರ್ತೇವೆ ಧರಣಿಯನ್ನ ಅಂತ. ಆದ್ರೆ ಪೊಲೀಸರು ಮಧ್ಯಪ್ರವೇಶವನ್ನು ಮಾಡಿ ಸದ್ಯಕ್ಕೆ ಅವರನ್ನ ಒಳ ಬಿಡದೆ ಆ ರಸ್ತೆಯಲ್ಲೇ ತಡೆದು, ಅಂದ್ರೆ ಮುಖ್ಯ ದ್ವಾರದ ಬಳಿ ತಡೆದಾಗ ಈಗ ಸದ್ಯಕ್ಕೆ ಅವರು ಆ ಬನ್ನೂರು ನಮ್ಮ ಮೈಸೂರು ಮುಖ್ಯ ರಸ್ತೆ ಏನಿದೆ, ಈ ಮುಖ್ಯ ರಸ್ತೆಯ ಬಳಿ ಅವರು ಆ ಪ್ರತಿಭಟನೆಗೆ ಕೂತಿರೋದ್ರಿಂದಾಗಿ ಒಂದಷ್ಟು ಸಂಚಾರಕ್ಕೂ ಕೂಡ ಅಡೆ ತಡೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಒಂದು ರೀತಿ ಈಗ ಸದ್ಯಕ್ಕೆ ಆ ಸ್ಥಳದಲ್ಲಿ ಒಂದು ರೀತಿ ಆ ಪರಿಸ್ಥಿತಿ ಒಂದು ರೀತಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ.
ರೈತರಿಗೆ ವಿದ್ಯುತ್ ನೀಡದ ಜಿಲ್ಲಾಡಳಿತಕ್ಕೆ, ರೈತರನ್ನು ಕತ್ತಲೆಯಲ್ಲಿ ಮುಳುಗಿಸುವ ಜಿಲ್ಲಾಡಳಿತಕ್ಕೆ, ರೈತರಿಗೆ ವಿದ್ಯುತ್ ನೀಡದ ಕತ್ತಲೆಯಲ್ಲಿ ಇಟ್ಟಿರುವ ಜಿಲ್ಲಾಡಳಿತಕ್ಕೆ ವಿದ್ಯುತ್ ಬೇಕೇ ಬೇಕು. ವಿದ್ಯುತ್ ದೀಪ ನೀಡದ ಸರ್ಕಾರಕ್ಕೆ, ಧರಣಿ ನಿರತ ರೈತರಿಗೆ ವಿದ್ಯುತ್ ಒದಗಿಸಿದ ಸರ್ಕಾರಕ್ಕೆ, ಭ್ರಷ್ಟ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನಿವತ್ತು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ನೇತೃತ್ವದಲ್ಲಿ ನಿರಂತರ ಅಹೋರಾತ್ರಿ ಧರಣಿ ನಡೀತಾ ಇದೆ. ಈ ಒಂದು ಧರಣಿಗೆ ಜಿಲ್ಲಾಡಳಿತ ಚಳುವಳಿಯನ್ನು ಹತ್ತಿಕ್ಕಬೇಕು ಅಂತಕ್ಕಂಥ ನೆಪದಲ್ಲಿ ರೈತರಿಗೆ ಕೊಡಬೇಕಾದಂತ ವಿದ್ಯುತ್ತನ್ನ ಕೊಡದೇನೆ ಇವತ್ತು ಮುಂಬತ್ತಿ ಹಚ್ಚಿ ರೈತರು ಧರಣಿಯನ್ನ ಪ್ರದರ್ಶನ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ. ತಕ್ಷಣ ರೈತರ ಮನವಿಗೆ ಸ್ಪಂದಿಸಬೇಕು, ಇಲ್ಲ ಅಂದ್ರೆ ಚಳುವಳಿ ಮುಂದುವರಿತದೆ, ಅದರ ತೀವ್ರತೆಯನ್ನು ಜಿಲ್ಲಾಡಳಿತ ಎದುರಿಸಬೇಕಾಗ್ತದೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ನ್ಯಾಯವೆಲ್ಲಿ ನ್ಯಾಯವೆಲ್ಲಿ ಅಡಗಿದೆ, ನ್ಯಾಯವೆಲ್ಲಿ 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 ಅಡಗಿದೆ, ನ್ಯಾಯವೆಲ್ಲಿ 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 ಅಡಗಿದೆ, ನ್ಯಾಯವೆಲ್ಲಿ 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 ಅಡಗಿದೆ. ಯಾರ ಕೇಳಿ ಬಾನಿನಿಂದ ಸೂರ್ಯ ಬಿಸಿಲ ಚೆಲ್ಲುವ, ಯಾರಿಗಾಗಿ ವಾಯುದೇವ ಗಾಳಿಯಾಗಿ ಬೀಸುವ, ಯಾರ ಕರೆಗೆ ಮೇಘರಾಜ ಮಳೆ.
ಬೆಳೆಗೆಯಲ್ಲಿ ಬೆಲೆಯೂ ಇಲ್ಲದೆ ಛಲವ ಬಿಡದೆ ಭೂಮಿಲಿ ನಿಂತನು. ಒಂದು ಹಗಲು ತನು ವ್ಯರ್ಥ ಮಾಡದೆ ಬಾನಿನೆತ್ತರ ಫಲವ ಕೊಟ್ಟನು. ಅನ್ನದಾತ.